ಶಿವಕ್ಷೇತ್ರದಲ್ಲಿ ನಾವು ಬಂದ ಮೇಲೆ ಒಮ್ಮೆ ಬೆಳಕು ಹೋಯ್ತಾ?
ಹ್ಮ್. ಒಂದ್ಸಲ.
ಹೋಗಬೇಕಲ್ಲ, ನಮ್ಮ ಪ್ರಭೆ ಅಷ್ಟು.
ಹಾ. ಹಾ.
ಒಂದು ಮಾತು ಬಹಳ ಚುಚ್ಚುವ ಹಾಗೆ ಮಾತಾಡಿದ್ದಾನಂತೆ. ಯಾವ ದೇಶದ ದೊರೆ ಈತ
ಹೌದು.
ಅಂದ್ರೆ ಎಲ್ಲಿಯವ ಇವ, ಎಂಥದುಂಟು ಇವನಿಗೆ?
ಹ್ಮ್.
ಎಂಥದುಂಟು ಅಂತ ಇವನಿಗೆ ಅಂತ ಕೇಳುವ ಅವನಲ್ಲಿ ಎಂಥದ್ದು ಇಲ್ಲ.
ಹಾ.
ಒಂದು ಮಂಜಿನ ಪರ್ವತದ ಮೇಲೆ ಇರುವುದವ ಇರ್ಲಿ, ಉಳಿದವರ ಬಗ್ಗೆ ಹೇಳಲಿಕ್ಕೆ ಏನಾದರೂ ವೆಚ್ಚ ಉಂಟ?
ಹ್ಮ್. ಇರಲಿ.
ಇಲ್ಲ ಅಲ್ಲ, ಹೇಳ್ಬೋದು.
ಹೌದು.
ಅವನಿಗೆ ಎಂಥದ್ದುಂಟು?
ಹಾ.
ಅದಕ್ಕೆ ನಮಗೊಂದು ಛಲ ಬಂದದ್ದು.
ನಿಮಗೆ.
ಹೌದು, ಅವನಿಗೆ ಎಂಥದ್ದುಂಟು ಅಂತ ಕೇಳಿದಲ್ಲ, ಕೇಳಿದ ಅವನಿಗೆ ಏನು ಅಂತ ಉತ್ತರ ಕೊಡಬೇಕು.
ಹೌದು. ಹ್ಮ್. ಹಾ.
ಕೇಳಿದವನಿಗೆ ಉತ್ತರ ಕೊಡಲಿಕ್ಕೆ ಬೇಕಾಗಿ ನನ್ನ ಅಪ್ಪನ ಬಳಿಗೆ ಹೋದೆ.
ಹಾ.
ನನಗೊಂದು ಸರಿಯಾದ ಸ್ಥಾನ
ಹ್ಮ್.
ಕೊಟ್ಟನಲ್ಲ.
ಹ್ಮ್.
ವರ ಪ್ರಜಾಧೀಶ್ವರನಿಗೀವ ಈಶ್ವರ.
ಹೋ.
ಅವ ಯಾರು? ಒಂದು ಈಶ್ವರ, ನಾವು ಎರಡೆರಡು ಈಶ್ವರರು. ಈಗ ವರ ಪ್ರಜಾಧೀಶ್ವರರಿಗೆ ಇವ ಈಶ್ವರ,
ಹಾ. ಹ್ಮ್.
ಅಷ್ಟು ದೊಡ್ಡ ಸ್ಥಾನ ಸಿಕ್ಕಿದೆ.
ದೊಡ್ಡ ಸ್ಥಾನ.
ಹೌದಾ?
ಹ್ಮ್.
ಅವ ಒಂದು ಸಲ ಆದ್ರೆ ನಾವು ಎರಡೆರಡು ಎರಡೆರಡು ಸಲ ನಿರುಕ್ತಿಯಲ್ಲಿ ಹೇಳಬಲ್ಲಷ್ಟು ಸಾಮರ್ಥ್ಯ ಸತ್ವ ಬಂದಿದೆ.
ಹಾ.
ಕೆಲವರೆಲ್ಲ ಹೇಳ್ತಾರೆ ಮದ ಅಂಕುರಿಸಿತ ಅಡಿಗಡಿಗೆ.
ಹೌದು.
ಎಂತದು ಹೌದು? ಅದು ಮದ ಆಗುದು ಹೇಗೆ?
ಹೇಳ್ತಾರೆ. ಹಾ.
ಈಗ ನಿಮ್ಮಲ್ಲಿ ಕೇಳುದು ನಾನು,
ಹಾ.
ಈಗ ಯಾವನಾದ್ರೂ ಒಬ್ಬ ಗೊತ್ತಿಲ್ಲದವ ಬಂದು ನಿಮ್ಮಲ್ಲಿ ಹೇಳ್ತಾನೆ, ನನಗೆ ಏನು ಗೊತ್ತಿಲ್ಲ, ನನ್ನನ್ನೊಂದು ಸುಧಾರಿಸಬೇಕು ಅಂತ ಹೇಳಿದ್ರೆ ಅವನದ್ದು ಏನು ಅಂತ ಹೇಳ್ತೀರಿ ನೀವು?
ಹಾ. ಅದು ಒಂದು ವಿಧೇಯತೆ.
ಅವಿಧೇಯತೆ ಅಂತ ಹೇಳ್ತೀರಿ.
ಹಾ.
ಗೊತ್ತಿದ್ದವ ಗೊತ್ತುಂಟು ಅಂತ ಹೇಳಿದ್ರೆ ಮದ ಆಗುದು ಹೇಗೆ? ಅದು ವಾಸ್ತವವೇ ಅಲ್ವಾ?
ಹ್ಮ್.
ಈಗ ಪ್ರಜಾಧೀಶ್ವರರಿಗೆ ಈಶ್ವರ ಎನ್ನುವುದು ವಾಸ್ತವ ಅಲ್ವಾ? ಮದ ಆಗುದು ಹೇಗೆ?
ಹಾ.
ಇದ್ದದನ್ನು ಇದ್ದ ಹಾಗೆ ಹೇಳುದಪ್ಪ.
ಹಾ.
ಅವ ಇದ್ದದ್ದನ್ನು ಗೊತ್ತಿಲ್ಲ ಅಂತ ಹೇಳಿದ್ರೆ ಅದು ವಿಧೇಯತೆ ಅಂತೆ, ಇದ್ದದನ್ನು ಉಂಟು ಅಂತ ಹೇಳಿದ್ರೆ ಮದ ಅಂತ.
ಹ್ಮ್.
ಅದೇ ಹೇಗೆ?
ಹ್ಮ್.
ಅದು ವಾಸ್ತವ ಆಗಬೇಡುವ?
ಹಾ.
ನಮಗೆ ಮದ ಬಂದದ್ದು ನಮಗಾಗದವರು ಹೇಳೋದು.
ಹೌದಾ?
ನಾವು ಹದದಲ್ಲೇ ಇದ್ದೇವೆ, ನಮಗೆ ಸಿಗಬೇಕಾದ್ದು ಸಿಕ್ಕಿದೆ ಎನ್ನುವ ಹೆಮ್ಮೆ ಉಂಟು. ಎಲ್ಲಿಯೋ ಮನೆ ಅಂಗಳದಲ್ಲಿ ಬಿದ್ದವ ಒಳಗೆ ಇಳ್ಲಿಕ್ಕಾಗೋದಿಲ್ಲ ಅಲ್ಲ.
ಹ್ಮ್.
ಮನೆ ಅಂಗಳದಲ್ಲಿ ಬಿದ್ದವ ಮನೆ ಅಂಗಳವನ್ನೇ ಆಧರಿಸಿ ಎದ್ದು ನಿಲ್ಲಬೇಕು. ಹರಿದುದೋಲಗ ಒಂದು ಮನ ಮುನಿಸು ಅಳಿಯನೊಡನೆ,
ಹ್ಮ್.
ಅಳಿಯನಲ್ಲಿ ಆದಂತಹ ಮನ ಮುನಿಸು ಅಳಿಯದು
ಹ್ಮ್.
ಆ ರೀತಿಯಾಗಿ ಅಚ್ಚೊತ್ತಿ ನಿಂತಿದೆ. ಸಾವಿರ ವರ್ಷ ನಡೆದಿದೆ. ಯಾವುದು? ಆ ಮರೀಚಿ ಬ್ರಹ್ಮನ ಯಾಗ.
ಹ್ಮ್ ಹ್ಮ್.
ಅಂದ್ರೆ ಆ ಪ್ರಕರಣ ಆಗಿ ಸಾವಿರ ವರ್ಷಗಳಾಯ್ತು, ಇನ್ನು ನನಗೆ ಮರೀಲಿಕ್ಕೆ ಆಗುದಿಲ್ಲ.
ಓ.
ಎಲ್ಲಿ ಆದ ಅವಮಾನ? ಯಜ್ಞ ಮಂಟಪದಲ್ಲಿ ಆದ ಅವಮಾನ.
ಹ್ಮ್.
ಅವನಿಗೂ ಯಜ್ಞದಲ್ಲಿ ಅವಮಾನ ಅವಮಾನ ಮಾಡಬೇಕು ಅಂತ ನಿರ್ಣಯಿಸಿದ್ದೆ ನಾನು.
ಓ.
ಹಲವಷ್ಟು ಯಜ್ಞಗಳನ್ನು ಮಾಡಿದರೆ ನನಗೆ ಯಜ್ಞ ಮಂಟಪದಲ್ಲಿ ಅವಮಾನ ಮಾಡ್ತಾನೆ ಅಲ್ವಾ?
ಹ್ಮ್.
ಅದರ ರುಚಿಯನ್ನು ತೋರಿಸಬೇಡ ಅವನಿಗೆ.
ಹಾ.
ಹಾಗಾಗಿಯೇ ನಿರ್ಣಯಿಸಿದ್ದೇನೆ.
ಏನು?
ಅಲ್ಲಿ ಕೆಲವರೆಲ್ಲ ಅವನನ್ನು ಅಧ್ಯಕ್ಷ ಅಂತ ಒಪ್ಪಿದ್ರಲ್ಲ, ಆ ಒಪ್ಪಿದವರೆಲ್ಲ ಅವನನ್ನು ತಿರಸ್ಕರಿಸುವ ಬಗೆ ಹೇಗೆ ಅಂತ ಲೋಕಕ್ಕೆ ತೋರಿಸುವುದಕ್ಕೆ ಬೇಕಾಗಿ ಒಂದು ಮೊನ್ನೆ ಮೊನ್ನೆ ಸಣ್ಣ ಯಜ್ಞ ಮಾಡಿದೆ, ವಾಜಪೇಯ ಅಂತ.
ಹಾ. ಹೌದಾ?
ನಿರೀಶ್ವರ ಯಾಗ ಅಂದ್ರೆ ಈಶ್ವರನಿಗೆ ಯಾವುದೇ ಪಂಕ್ತಿ ಇಲ್ಲ, ಈಶ್ವರನಿಗೆ ಯಾವುದೇ ಗೌರವ ಇಲ್ಲ.
ಹ್ಮ್.
ಅಂದ್ರೆ ಪ್ರಚಾರಕ್ಕೆ ಬರಲಿಲ್ಲ ಅಂತ.
ಹೋ.
ನಾವು ಮಾಡಿದ ಪ್ರಚಾರಕ್ಕೆ ಬರದಿದ್ರೆ ಮಾಡಿ ಏನು ಪ್ರಯೋಜನ?
ಹೋ.
ಅವರಿಗೆ ತಾಗದೇ ಇದ್ರೆ ನಾವು ಮಾಡಿ ಏನು ಪ್ರಯೋಜನ? ಒಂದಲ್ಲ ನೂರು ಮಾಡಿ ಅದರ ಪ್ರಯೋಜನ ಉಂಟಾ?
ಹೋ.
ಅದಕ್ಕೆ ನಿರ್ಣಯ ಮಾಡಿದ್ದೇನೆ, ಈ ಸಲ ಮಾಡುದು ಲೋಕ ಲೋಕಾಂತರದವರೆಗೆ ಪ್ರಚಾರ ಆಗಬೇಕು.
ಹ್ಮ್. ಹ್ಮ್.
ಹಾಗಾಗಿಯೇ ದೇವಗುರುವಾದಂತಹ ಬೃಹಸ್ಪತಿಯನ್ನು ಕರೆಸಿದ್ದೇನೆ. ಬೃಹಸ್ಪತಿ ಸವ ಅಂದ್ರೆ ಬೃಹಸ್ಪತಿ ಹೇಳಿದ ಹೊಸ ಯಜ್ಞ.
ಹಾ. ಹ್ಮ್.